ಬಂದ ಕಾರಣ ಹೇಳುವಂತ ಬಪ್ಪಣ್ಣ.
ಅಕ್ಕ ಬೆಳ್ಳಿಗಿರಿ ಒಳಗ ಜಗದ್ಗುರು ರೇವಣ ಸಿದ್ಧನ ಹಬ್ಬನೇ ಹಾಕ್ಯಾರ, ಕಾರಣ ಕೈಗೊಂಡಾರ. ಹೌದು ಅಕ್ಕ.
ಏನು ತಮ್ಮ ಬಪ್ಪಣ್ಣ?
ಹೇಳು ಅಕ್ಕ.
ನನ್ನ ತಮ್ಮ ಚೆನ್ನಿಂಗರಾಯಗ ಹೊನ್ನದ ಮನೆ ಬಿಟ್ಟಿನಿ, ಚಿನ್ನದ ಮನೆ ಬಿಟ್ಟಿನಿ, ಸಿಂಗಾರ ಮನೆ ಬಿಟ್ಟು ತಮ್ಮನ ಪಾಲಿಗೆ ಬಂಗಾರ ಮನೆ ಬಿಟ್ಟಿನಿ. ಏನು ಬಪ್ಪಣ್ಣ?
ಹೇಳು ಅಕ್ಕ.
ಆರೂರ ಅರಸಿಗೆ ಬಿಟ್ಟಿನಿ, ಏಳೂರ ಗೌಡಿಗೆ ಬಿಟ್ಟಿನಿ, ಸಾಲದ ಮನೆ ಬಿಟ್ಟಿನಿ, ಸಾವಿರ ಎತ್ತ ಬಿಟ್ಟಿನಿ, ಹನ್ನೆರಡು ಚೌರ ಭೂಮಿ ತಮ್ಮನ ಪಾಲಿಗೆ ಬಿಟ್ಟು ಬಂದಿನಿ ಬಪ್ಪಣ್ಣ.
ಹೌದೇನಕ್ಕ?
ಏನು ತಮ್ಮ?
ಹೇಳು ಅಕ್ಕ.
ಇಟ್ಟೆಲ್ಲ ಬಿಟ್ಟರು ನಿಮಗ ಬುತ್ತಿ ಹುಟ್ಟಲಿಲ್ಲ, ಬಾಣ ಹುಟ್ಟಲಿಲ್ಲ, ತಮ್ಮ ಎತ್ತ ಹುಟ್ಟಲಿಲ್ಲ, ಮುಟ್ಟ ಹುಟ್ಟಲಿಲ್ಲ. ಎತ್ತಿನ ಬಾಡಿಗೆ ನೀವು ಕೊಟ್ಟರೆ ಮುಟ್ಟಿನ ಬಾಡಿಗೆ ಕೊಡ್ತಿದ್ದೆ, ಮುಟ್ಟಿನ ಬಾಡಿಗೆ ಕೊಟ್ಟರೆ ಎತ್ತಿನ ಬಾಡಿಗೆ ಕೊಡ್ತಿದ್ದೆ. ಆದರಾಗಲಿ ತಮ್ಮ, ನನ್ನ ಮನೆ ಒಳಗೆ ಇರ್ಲಾಕ ನಾನು ಒಬ್ಬಕ್ಕಿದ್ದೀನಿ, ನನ್ನ ಮನೆಯೊಳಗ ಕೆಲಸ ಮಾಡ ಒಪ್ಪಣ್ಣ ಬರ್ತಿದ್ದೆ, ಕೆಲಸ ಮಾಡವ.
ಹೌದೇನಕ್ಕ?
ಏನು ತಮ್ಮ?
ಹೇಳು ಅಕ್ಕ.
ಅಕ್ಕಿ ಹುಕ್ಕೇರ ನಾಡದಿಂದ ಅಕ್ಕಿ ಹೇರ ಬಂದಾವು, ಗೋಧಿ ಕೈ ನಾಡದಿಂದ ಗೋಧಿ ಹೇರ ಬಂದಾವು, ಎಣ್ಣೆ ಎಡಗೈ ನಾಡದಿಂದ ಎಣ್ಣೆ ಕೊಡಗೊಳ ಬಂದಾವು, ತುಪ್ಪದ ಕೈ ನಾಡದಿಂದ ತುಪ್ಪದ ಕೊಡಗೊಳ ಬಂದಾವು. ಬಂದಂತ ಮಾಲ ಹೊನ್ನ ಸಿಡವರಿಲ್ಲ, ಮನೆಯೊಳಗೆ ಮಾನಪಾನ ಮಾಡವರಿಲ್ಲ ಬಪ್ಪಣ್ಣ, ಮಾನಪಾನ ಮಾಡವರಿಲ್ಲ.
ಹೌದೇನಕ್ಕ?
ಏನು ತಮ್ಮ?
ಹೇಳು ಅಕ್ಕ.
ಶ್ರೀಶೈಲ ನಾಡದಿಂದ ಕಂಬಿ ಬಂದವು, ಕವಡಿ ಬಂದವು, ಸಾಲ ಸತ್ತಿಗೆ ಓಲಂಬು ಪಲ್ಲಕ್ಕಿ ಬಂದಾವು, ಕಂಚಿನ ಕೈತಾಳ ಬಂದವು ಬಪ್ಪಣ್ಣ. ಬಂದವರಿಗೆ ಮಾನಪಾನ ಮಾಡವರಿಲ್ಲ, ಮನೆಯೊಳಗ ಬಂದ ಚರಿಗೆ ನೀರ ಕುಡುವವರಿಲ್ಲ ತಮ್ಮ.
ಹೌದೇನಕ್ಕ?
ಏನು ತಮ್ಮ?
ಹೇ
ಇಟ್ಟಾದರೂ ನನ್ನ ಮನೆಯೊಳಗೆ ಕೆಲಸ ಮಾಡವ ಬಪ್ಪಣ್ಣ.
ಹೌದೇನಕ್ಕ?
ಏನು ತಮ್ಮ?
ಹೇಳು ಅಕ್ಕ.
ಸೀಮಿ ಕೊನೆ ಹೊಲದಾಗ ಆರ ನೇಗಲಿ ನಡೆದಾವ, ತಳದ ಮಾನ್ಯ ಹೊಲದಾಗ ಏಳು ನೇಗಲಿ ನಡೆದಾವ. ಅವರಿಗೆ ಬುತ್ತಿ ಮಾಡವರಿಲ್ಲ, ಮಾಡಿದ ಬುತ್ತಿ ಒಯ್ದು ಕೊಡುವವರಿಲ್ಲ ಬಪ್ಪಣ್ಣ, ಒಯ್ದು ಕೊಡುವವರಿಲ್ಲ. ಏನು ತಮ್ಮ?
ಹೇಳು ಅಕ್ಕ.
ಮಗಲೈ ನಾಡಿಗೆ ಭಾಗ್ಯ ಹೋಗ್ಯದ, ಭಾಗ್ಯ ಹಿಂದೆ ಮರಿ ಹೋಗ್ಯದ.
ಹತ್
ಕುರಿ ಹ್ಯಾಂಗದ ನೋಡಿ ಬರುವವರಿಲ್ಲ, ಮರಿ ಹ್ಯಾಂಗದ ಹೋಗಿ ನೋಡಿ ಬರುವವರಿಲ್ಲ ಬಪ್ಪಣ್ಣ, ನೋಡಿ ಬರುವವರಿಲ್ಲ. ಏನು ತಮ್ಮ?
ಹೇಳು ಅಕ್ಕ.
ಅವಕುರನ್ನೆಲ್ಲ ಹೋಗಿ ನೋಡಿ ಬರುವಂತವ್ರು ನನ್ನ ಮನೆ ಒಳಗಿಲ್ಲ ಬಪ್ಪಣ್ಣ, ನನ್ನ ಮನೆ ಒಳಗಿಲ್ಲ ಒಬ್ಬಕ್ಕಿದ್ದೀನಿ. ಏನು ತಮ್ಮ? ಕಾದರುತ್ತರ ಭೂಮಿ ಕೊದಲಿಗೆ ನಂದನ ಬನದಾಗ ಕಂಚಾಳಾಲದ ಮರವನ್ನು ತೊಟ್ಲ ಅರಮನೆಗೆ ತಂದು ಅಳ್ಳಿಲೆ ಹಾಲಾಕಿ ಬಳ್ಳಿಲೆ ಬೆಣ್ಣೆ ತಿನ್ನಿಸಿ ಬಟ್ಟಿದ್ದ ತಮ್ಮಗ ಬೆಟ್ಟದಂಗ ಬೆಳೆಸಿದ್ದೆ. ಎಟ್ಟ ಜಲ್ದಿ ನೆಪ್ಪಾರಿರಿ ಬಪ್ಪಣ್ಣ, ಎಟ್ಟ ಜಲ್ದಿ ನೆಪ್ಪಾರಿರಿ. ಏನು ತಮ್ಮ?
ಹೇಳು ಅಕ್ಕ.
ಬಡವರು ತಮ್ಮ ಹೆರವನ್ನು ಕೊಟ್ಟು ಕಳೆಯಾನ, ತನ್ನ ಅಕ್ಕಾದ್ರೂ ತಾನೇ ಬರ್ತಿದ್ದ ಬಪ್ಪಣ್ಣ, ತಾನೇ ಬರ್ತಿದ್ದ. ಏನು ತಮ್ಮ, ತಾಯಿನಿಲ್ಲದ ತವರಿಗೆ ನಾನು ಬಂದ್ರ ನನಗೆ ಎಲ್ಲಟ್ಟು ಮರ್ಯಾದೆ ಸಿಗುವುದಿಲ್ಲ ಬಪ್ಪಣ್ಣ, ನನಗೆ ಎಲ್ಲಟ್ಟು ಮರ್ಯಾದೆ ಸಿಗುವುದಿಲ್ಲ.
ಹೇಳು ಅಕ್ಕ. ಸಾಕು ಅಕ್ಕ, ಸಾಕು, ನಿಲ್ಲಿಸು ನಿನ್ನ ಮಾತುಗಳನ್ನ. ನಾ ಹೋಗಿ ಬರುವಂತವನಾಗುತ್ತೇನೆ.
ಆದರಾಗಲಿ ತಮ್ಮ, ಹೋಗಿ ಬರುವಂತವನಾಗ ಬಪ್ಪಣ್ಣ, ಹೋಗಿ ಬಾ.
ಆಗಲಿ ಆಗಲಿ ಅಕ್ಕ.
ಯಾರು ನೋಡಾರಲ್ರಿ.
ಇಷ್ಟ ಮಾತ ಕೇಳಲು ಅಕ್ಕನ ಮನೆಯ ಬಿಟ್ಟ ಮಾತ ಕೇಳಲು ಅಕ್ಕನ ಮನೆಯ ಬಿಟ್ಟ ಇಷ್ಟ ಮಾತ ಕೇಳಲು ಅಕ್ಕನ ಮನೆಯ ಬಿಟ್ಟ ಮಾತ ಕೇಳಲು ಅಕ್ಕನ ಮನೆಯ ಬಿಟ್ಟ ಅಕ್ಕನ ಮನೆಯ ಬಿಟ್ಟವನು ಹೊನ್ನ ಹೊಸ್ತಾನ ದಾಟ್ಯಾರ. ಚಿನ್ನದ ಚೌಕಟ ದಾಟ್ಯಾರ ಹೊನ್ನ ಹೊಸ್ತಾನ ದಾಟ್ಯಾನವನು ಚಿನ್ನದ ಚೌಕಟ ದಾಟ್ಯಾರ ಹೊನ್ನ ಹೊಸ್ತಾನ ದಾಟ್ಯಾನವನು ಚಿನ್ನದ ಚೌಕಟ ದಾಟ್ಯಾರ ಚಿನ್ನದ ಚೌಕಟ ದಾಟ್ಯಾನವನು ರಾಯ ಚೌಕಟ ದಾಟ್ಯಾನವನು ರಾಯ ಚಿನ್ನದ ಚೌಕಟ ದಾಟ್ಯಾನವನು ರಾಯ ಮಾರ ಹಿಡ್ದಾನ. ಚಿನ್ನದ ಚೌಕಟ ದಾಟ್ಯಾನವನು ರಾಯ ಮಾರ ಹಿಡ್ದಾನ. ಚಿನ್ನದ ಚೌಕಟ ದಾಟ್ಯಾನವನು ರಾಯ ಮಾರ ಹಿಡ್ದಾನ. ಚೌಕಟ ದಾಟ್ಯಾನವನು ರಾಯ ಮಾರ ಹಿಡ್ದಾನ. ರಾಯ ಮಾರ ಹಿಡ್ದಾನವನು ರವಾನಿ ಮಾಡುತ್ತಾನೆ. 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 ರವಾನಿ ಮಾಡುತ್ತಾನೆ ಎಲ್ಲಿ ಹೋಗುತ್ತಾನೆ? ರವಾನಿ ಮಾಡುತ್ತಾನೆ ಎಲ್ಲಿ ಹೋಗುತ್ತಾನೆ? ರವಾನಿ ಮಾಡುತ್ತಾನೆ ಎಲ್ಲಿ ಹೋಗುತ್ತಾನೆ? ರವಾನಿ ಮಾಡುತ್ತಾನೆ ಎಲ್ಲಿ ಹೋಗುತ್ತಾನೆ? ಎಲ್ಲಿ ಹೋಗುತ್ತಾನಂದಾರ ಬಾಲ್ಯ ಎಲ್ಲಿ ಹೋಗುತ್ತಾನಂದಾರ ಬಾಲ್ಯ ಹತ್ತಿ ಮ್ಯಾಲೇನೋ ಲಿಂಗ ಬೀರದೇವರ. ಬಾಗ್ಯ ಹತ್ತಿ ಮ್ಯಾಲೇನೋ ಲಿಂಗ ಬೀರದೇವರ.
ಲಿಂಗ ಬೀರ ದೇವರಿಗೋ ವರದ ಮಾತಾಡ್ಯಾರೋ. ಲಿಂಗ ಬೀರ ದೇವರಿಗೋ ವರದ ಮಾತಾಡ್ಯಾರೋ.